ಈಗ ಎಲ್ಲರೂ ಗೋಲ್ ಹೊಡೆಯೋಕ್ಕೆ ಹೊಡಿತಾರೆ, ಎಲ್ಲರೂ ಸಿಕ್ಸರ್ ಹೊಡೆಯೋಕ್ಕೆ ಟ್ರೈ ಮಾಡ್ತಾರೆ, ಕೆಲವರಿಗೆ ಮಾತ್ರ ಸಿಕ್ಸರ್ ಹೊಡೆಯೋಕ್ಕೆ ಬರುತ್ತೆ, ಏನು ಮಾಡೋಕ್ಕಾಗುತ್ತೆ?
ಸೊ ಪ್ರಯೋಗಾತ್ಮಕ ಅಂದ್ರೆ ಏನು, ಕಲಾತ್ಮಕ ಅಂದ್ರೆ ಏನು?
ವಿಮರ್ಶಕರು ಕ್ಯಾಟಗರೈಸ್ ಮಾಡ್ತಿರೋದು, ಯಾಕಂದರೆ ಅವ್ರಿಗೆ ಬೇಕಾಗಿರುತ್ತೆ ಇವೆಲ್ಲ tools, so that you know it's easy to. ನಾನು ಶಿವರಾಮ್ ಕಾರಂತ ಕಾದಂಬರಿ ತಗೊಂಡಿಲ್ಲ, ಅದೊಂದು ಕೊರತೆ ನನಗೆ ಇನ್ನೂ ಇದೆ.
ಯಾರ ಜೊತೆಗಾದ್ರೂ ನನಗೆ ಇವರನ್ನ ಆರ್ಟಿಸ್ಟ್ ಆಗಿ ತಕೊಂಡು ಕೆಲಸ ಮಾಡಬೇಕಿತ್ತು ಅಂತ ಅನಿಸಿತ್ತು.
ನಾನು ನಟರಿಗಷ್ಟು ಮಹತ್ವ ಕೊಡಲ್ಲ. ಒಂದು ಕತೆ ನಾನು ಭಾಳ ಸೀರಿಯಸ್ ಆಗಿ ಮಾಡಿ ಟ್ರೈ ಮಾಡಿದೆ, ಅದು ಆಗಲಿಲ್ಲ. ಆ ಸಂದರ್ಭದಲ್ಲಿ ಒಂದು ಕಿಂಗ್ ಲಿಯರನ್ನು ಇಟ್ಕೊಂಡು ಮಾಡಿದರೆ ಹೇಗಾಗಬಹುದು ಅಂತ ಇಟ್ಕೊಂಡು ಅದು ಡಾಕ್ಟರ್ ರಾಜ್ಕುಮಾರನ್ನ ಕೇಳಬೇಕು ಅಂತ ಮಾಡಿದೆ. ನನಗೆ ಅವಾಗ ಅವರ ಫ್ಯಾಮಿಲಿಯ ಪರಿಚಯ ಇರಲಿಲ್ಲ.
ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದಲ್ಲಿ ಸತ್ಯಜಿತ್ ರೇ ಇರ್ಬೋದು, ಬೆನಗಲ್ ಅವರು, ಎಲ್ಲರೂ ನೀವೆಲ್ಲರೂ ಸೇರಿ ಪ್ರಯೋಗಾತ್ಮಕ ಚಿತ್ರಗಳು ಅನ್ನೋ ಒಂದು ಕ್ಯಾಟಗರಿಯೇ ಬಂತು. ಅದು ನನಗೆ ಅನ್ಸೋದು ಪ್ರತಿ ಚಿತ್ರ ಪ್ರತಿ ಫ್ರೇಮ್ ಒಂದು ಪ್ರಯೋಗನೇ ಅಲ್ವಾ, ಎಲ್ಲರೂ ಎಕ್ಸ್ಪೆರಿಮೆಂಟೇ ಮಾಡೋದು. ನೀವು ಏನು ಹೇಳ್ತೀರಿ, ಪ್ರಯೋಗ ಅಂದ್ರೆ ಏನು ಹಾಗಾದ್ರೆ?
ಅದು ಪ್ರಯೋಗಾತ್ಮಕ ಅಂತ ಹೇಳಲ್ಲ, ನಮ್ಮನ್ನೆಲ್ಲ ತಗೊಂಡೋಗಿ ಆರ್ಟ್ ಫಿಲ್ಮು ಅಂತಾರೆ, ಪ್ಯಾರಲಲ್ ಸಿನಿಮಾ ಅಂತ ಹೇಳ್ತಾರೆ. ನಾವು ಯಾವತ್ತೂ ನಾನು ಯಾರನ್ನಾರು ಕೇಳಿದ್ರೆ ನಾನೊಂದು ದೊಡ್ಡ ಏನೋ ಜನಪ್ರಿಯ ಸಿನಿಮಾ ಮಾಡೋಕ್ಕೆ ಹೊರಟಿದ್ದು, ಆಗ್ತಾ ಇಲ್ಲ ಅಷ್ಟೆ. ಈಗ ಎಲ್ಲರೂ ಗೋಲ್ ಹೊಡೆಯೋಕ್ಕೆ ಹೊಡಿತಾರೆ, ಎಲ್ಲರೂ ಸಿಕ್ಸರ್ ಹೊಡೆಯೋಕ್ಕೆ ಟ್ರೈ ಮಾಡ್ತಾರೆ, ಕೆಲವರಿಗೆ ಮಾತ್ರ ಸಿಕ್ಸರ್ ಹೊಡೆಯೋಕ್ಕೆ ಬರುತ್ತೆ, ಏನು ಮಾಡೋಕ್ಕಾಗುತ್ತೆ ಹಂಗಂತೇಳಿ ಅವನ ಪ್ರಯತ್ನ ಸುಳ್ಳಾಗಲ್ಲ.
ಯಾಕಂದ್ರೆ ಎಲ್ಲರೂ ಪ್ರಯತ್ನ ಪಡ್ತಾನೆ ಇರ್ತಾರೆ, ಯಾವುದೋ ಒಂದು ಕ್ಲಿಕ್ ಆಗ್ತದೆ. ಸೊ ಪ್ರಯೋಗಾತ್ಮಕ ಅಂದ್ರೆ ಏನು, ಕಲಾತ್ಮಕ ಅಂದ್ರೆ ಏನು?
ಈಗೇನು ಮುಂಚೆ ಅದಕ್ಕೊಂದು ನ್ಯೂ ವೇವ್ ಅಂತ ಕರೆದ್ರು. 20 ವರ್ಷ ಆದ್ಮೇಲೆ ಅದು ಹೇಗೆ ನ್ಯೂ ವೇವ್ ಆಗೋಕ್ಕೆ ಸಾಧ್ಯ? ಅದು ನಿಜವಾಗಿಯೂ ನ್ಯೂ ವೇವ್ ಆದರೆ, ಅಥವಾ ನ್ಯೂ ವೇವ್ ಅಂತ ಕರೆದ್ರೆ ಪ್ರತಿ ದಿವಸಕ್ಕೂ ವರ್ಷಕ್ಕೂ ಅದು ನೀವೇ ಬೇರೆ ರೂಪದಲ್ಲಿ ಬರ್ತಾ ಇರ್ಬೇಕು. ಹಾಗಾಗಿ ಇವೆಲ್ಲ ವಿಮರ್ಶಕರು ಕ್ಯಾಟಗರೈಸ್ ಮಾಡ್ತಿರೋದು, ಯಾಕಂದರೆ ಅವ್ರಿಗೆ ಬೇಕಾಗಿರುತ್ತೆ ಇವೆಲ್ಲ tools, so that you know it's easy to explain ಅಂತೇಳಿ. ಈ ಅಷ್ಟೇ ಅವ್ರಿಗೆ ಕಮ್ಯುನಿಕೇಟ್ ಮಾಡೋಕ್ಕೆ, ಅನಲೈಸ್ ಮಾಡೋದಕ್ಕೆ.
ಅನಲೈಸ್ ಮಾಡ್ಲಿಕ್ಕೆ ಈಸಿ ಆಗ್ತದೆ ಅಂತ.
ಒಬ್ಬ ಡೈರೆಕ್ಟರ್ ಈ ಥರದ ಇದು ಇಟ್ಕೊಂಡು ಹೋಗೋದೇ ಇಲ್ಲ. ನಾವು ಎಷ್ಟೋ ಜನ, ತುಂಬ ಜನ ಹೇಳ್ತಾರೆ ರೇ ಬಹಳ ಇದು ಅಂಥೇಳಿ. ರೇ ಅವರು ಇದು ಕಟ್ಟುವ ಕ್ರಮ ನೋಡಿ, ಅದು ತುಂಬ ಸುಲಭವಾಗಿ ಅರ್ಥವಾಗುವಂಥ, ಹೃದಯಕ್ಕೆ ತಾಟಬಹುದು ಅಂತ ಕ್ರಮದಲ್ಲೇ ಕಟ್ತಾರೆ. ಅವರೇನು ಮಣಿಕಲ್ ಥರ ಆಗಲಿ, ಅಡೂರು ಗೋಪಾಲಕೃಷ್ಣನ್ ಥರ ಆಗಲಿ ಬಹಳ ಭಿನ್ನವಾಗಿ ಕಟ್ಟಲ್ಲ. ಹಾಗಾಗಿ ಅದು ದೋಷವೂ ಅಲ್ಲ, ಶಕ್ತಿಯೂ ಅಲ್ಲ. ಕೊನೆಗೂ ಅವ್ರು ಏನು ಹೇಳ್ತಾ ಇದ್ದಾರೆ, ಅವರ ವಿಶ್ವ ದೃಷ್ಟಿ, ವಿಷನ್ ಅಂತೀವಲ್ಲ, ಆ ಯೂನಿವರ್ಸಲ್ ವಿಷನ್ ಏನು, ಅದು ಮುಖ್ಯ ಆಗ್ತಾ ಹೋಗುತ್ತೆ ನನಗೆ. ಒಂದು ಬಹಳ ಸುಂದರವಾದ ಸಿನಿಮಾಗಳನ್ನು ಕಟ್ಟೋರು ಎಷ್ಟೋ ಜನ ಇದ್ದಾರೆ ನನಗೆ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾನೆ ಅಂತ, ಆದರೆ ಅದಕ್ಕೆ ಎಷ್ಟು ಚೆನ್ನಾಗಿ ಕಟ್ಟಿದ್ದಾನೆ ಅನ್ನೋದಕ್ಕಷ್ಟೇ ನನ್ನ ಇದು ಸೀಮಿತವಾಗುತ್ತೆ. ಅವನ ದೃಷ್ಟಿಕೋನವನ್ನು ಅಥವಾ ಅವನ ಪರ್ಸ್ಪೆಕ್ಟಿವನ್ನು ಮಾಡೋಕ್ಕೆ ಹೊರಟಾಗ ಅವರು ನನಗಿಷ್ಟ ಆಗಲ್ಲ.
ಈಗ ನಿಮ್ಮ ಚಿತ್ರಗಳನ್ನ ಕೆಲವನ್ನಾದ್ರೂ ನೋಡುವಾಗ ಮಾತುಗಳು ಸ್ವಲ್ಪ ಕಡಿಮೆ ಅಂತಾನೂ ಹೇಳ್ಬೋದು. ನೀವು ಅರ್ಥ ಮಾಡಲಿಕ್ಕೆ ಬಿಡ್ತೀರಿ, ದಾಳ ಚಿಮ್ಮಿ ಬಿಡ್ತೀರಿ, ಮಾತು ಕಡಿಮೆ. ಆದರೆ ಎಷ್ಟು ಜನಕ್ಕೆ ಅದು ಮುಟ್ಟಬಹುದು, ಅಥವಾ ನೀವು ಇಲ್ಲ ಅದು ಮುಟ್ಟುತ್ತದೆ ಅಂತ ಹೇಳ್ತೀರಾ, ಏನು ಹೇಳ್ತೀರಿ?
ನಾನು ಸಿನಿಮಾ ಮಾಡುವಾಗ ಪ್ರೇಕ್ಷಕರನ್ನು ಏನು ಹೇಳೋದು, ಅನುಮಾನಿಸಿ ಸಿನಿಮಾ ಮಾಡಲ್ಲ. ಪ್ರೇಕ್ಷಕ ನನ್ನಷ್ಟೇ ಅಥವಾ ನನಗೆ ಜಾಸ್ತಿ ಬುದ್ಧಿವಂತ ಅಂತ ಹೇಳೇ ಮಾಡ್ಕೊಳ್ಳೋದು. ಯಾಕೆಂತಂದರೆ ಅದು ಹಾಗೆ ಅನುಮಾನಿಸ್ತಾ ಹೋದ್ರೆ ನೀವು ಯಾವ ಲೋಯೆಸ್ಟ್ ಕಾಮನ್ ಡಿನಾಮಿನೇಟ್ರಿಗೆ ಹೋಗಬೇಕು, ಅದು ಮಾಡೋಕ್ಕಾಗಲ್ಲ. ಕೊನೆಗೂ ಯಾರೋ ಹೇಳಿದ ಹಾಗೆ ನಾವೆಲ್ಲರೂ ಒಂದು ಐಡಿಯಲ್ ಆದ ಪ್ರೇಕ್ಷಕನ ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ. ಆ ಪ್ರೇಕ್ಷಕ ಯಾರೋ ನನಗೂ ಗೊತ್ತಿರಲ್ಲ. ಅಥವಾ ನಾನೊಂದು ಗ್ರೂಪ್ ಆಫ್ ಪೇಪರ್ ಏನೋ ಪ್ರೇಕ್ಷಕನ ಇಟ್ಕೊಂಡು ಅವ್ರದ್ದು ಅಭಿಪ್ರಾಯಗಳನ್ನ ಕಲೆಕ್ಟ್ ಮಾಡಿ ಒಂದು ಸಿನಿಮಾ ಮಾಡೋಕ್ಕೆ ಹೋಗೋದು ಅಲ್ಲ. ಹಾಗೆ ಹೋದರೂ ಕೂಡ ನೀವು ಎಷ್ಟು ಜನರನ್ನು ಕಲೆಕ್ಟ್ ಮಾಡೋಕ್ಕೆ ಸರ್, ನೀವು ಒಂದು ಸಿನಿಮಾ ಎಷ್ಟು ಜನರನ್ನು ಮುಟ್ಟುತ್ತೆ? ಲಕ್ಷಾಂತರ ಜನರನ್ನು ಮುಟ್ಟಿರುತ್ತೆ. ಅವ್ರದ್ದೆಲ್ಲರದ್ದು ಅಭಿಪ್ರಾಯ ತಗೊಳಕ್ಕಾಗಲ್ಲ. ಸೊ ಒಂದು ಇಮ್ಯಾಜಿನರಿ ಆಡಿಯನ್ಸ್, ಇಮ್ಯಾಜಿನರಿ ವ್ಯೂವರ್, ಅವನನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾ ಹೋಗ್ತೀವಿ. ಅವ್ನು ಯಾರು ಅಂತಂದ್ರೆ ಅವ್ನು ಯಾರೂ ಆಗಿರಲ್ಲ, ನೀವೇ ಆಗಿರ್ತೀರ ಅಲ್ವಾ? ನಿಮ್ಮ ಇಮ್ಯಾಜಿನರಿ ವ್ಯೂವರ್ ನೀವೇ, ಇನ್ಯಾರೂ ಅಲ್ಲ. ಯಾಕಂದ್ರೆ ನನಗೆ ಹೇಗೆ ಗೊತ್ತಾಗುತ್ತೆ ನಿಮ್ಮ ಮನಸ್ಸಲ್ಲಿ ಏನಿದೆ, ಇವ್ರ ಮನಸ್ಸಲ್ಲಿ ಏನಿದೆ ಅಂತ.
ಅದೇ ಪಾಠ ಮಾಡುವಾಗ ಹೇಳ್ತಾರಲ್ಲ, ನೀವು ಜಾಸ್ತಿ ಕೊಟ್ಟ ಹಾಗೆ ಮಕ್ಕಳು ತಗೊಳ್ಳುವ ಕೆಪಾಸಿಟಿ ಇರುತ್ತೆ, ನೀವು ಕಡಿಮೆನೇ ಕೊಡ್ತಾ ಇದ್ರೆ ಅವ್ರು ಅಲ್ಲಿಗೆ ಸ್ಟಿಕ್ ಆಗ್ತಾರೆ.
ಅದು ಮಿನಿಮಲಿಸಮ್ ಅಂತ ಒಂದು ಪಂಥ ಇದೆಯಲ್ಲ ಸಿನಿಮಾದಲ್ಲಿ, ಅವ್ರು ಹೇಳೋದು ಅದನ್ನೇ. ನಾನು ಭಾಳ ಮಿನಿಮಲ್ ಆದ್ಕೊಳ್ತೇನೆ, ಉಳ್ದನ್ನ ಪ್ರೇಕ್ಷಕ ಊಹಿಸ್ಕೋತಾ ಹೋಗ್ತಾನೆ.
ಯೂಸ್ ಮಾಡಲಿ,
ಇದು ಎಲ್ಲ ಹೇಳಿದರೆ ಸಾಹಿತ್ಯದಲ್ಲಿ ಏನಾಗುತ್ತೆ ನೋಡಿ, ಅವ್ರು ಹೇಳ್ತಿರ್ತಾರೆ, ನಾವು ಊಹಿಸ್ಕೋತಾ ಇರ್ತೀವಿ. ಸಿನಿಮಾದಲ್ಲಿ ನೀವು ಎಲ್ಲವೂ ಕೊಡ್ತಾ ಇದ್ರೆ ಅವ್ನು ಊಹಿಸ್ಕೊಳ್ಳಲ್ಲ ಅಂತ ಬರೀ ರಿಸೀವರ್ ಆಗ್ತಾರೆ, ಬರೀ ರಿಸೀವರ್ ಆಗ್ತಾರೆ.
ನೋಡ್ಕೊಂಡು ಹೋಗ್ತಾರೆ.
ಆಡಿಯನ್ಸನ್ನು ಹಾಗೆ ರಿಸೀವರ್ ಆಗಿ ಮಾಡೋದೇ ಅಂತಾರೆ. ಏನಂದರೆ ಎಂಥ ಪ್ರೇಕ್ಷಕ ಅಂತೀವಿ, ಪ್ಯಾಸಿವ್ ಏನು ವ್ಯೂವರ್ ಆಗಿ ಮಾಡೋದು ತಪ್ಪು ಅಂತ. ಅವ್ನು ಪಾರ್ಟಿಸಿಪೇಟ್ ಮಾಡಬೇಕು.
ದಡ್ಡರಾಗಿಸ್ಬಾರ್ದು ಅಂತ.
ಅವನು ಮಾಡ್ತಾ ಮಾಡ್ತಾನೆ ನನಗೆ ಇವನು ಹೇಳ್ತಿರೋ ಸರಿ ಇದೆ ಸರಿ ಇಲ್ಲ ಅನ್ನೋ ಮಟ್ಟಿಗೆ ಮೈ ಮರೆಸಿದ್ರೆ ಏನಾಗುತ್ತೆ ಅಂದರೆ ಆ ಇದು ವಿವೇಚನೆ ತಪ್ಪಿ ಹೋಗುತ್ತೆ. ಅದು ಬಹಳ ಕಷ್ಟದ ಕೆಲಸ ಸಿನಿಮಾದಲ್ಲಿ. ನೀವು ವಿವೇಚನೆ ಉಳಿಸ್ಕೊಳ್ಳಬೇಕು, at the same time involve ಆಗಬೇಕು. ಕೆಲವರಿಗೆ ಮಾತ್ರ ಸಾಧ್ಯ ಆಗುತ್ತೆ, ಅದಕ್ಕೆ ಅವ್ರು ಮೇಜರ್ ಡೈರೆಕ್ಟರ್ ಆಗ್ತಾರೆ.
ಹಸೀನಾ ಮಾಡ್ತೀರಿ, ತಾಯಿ ಸಾಹೇಬ ಮಾಡ್ತೀರಿ, ಎರಡೂ ಹೆಣ್ಣು ಮಕ್ಕಳನ್ನು ಆಧರಿಸಿರುವ ಚಿತ್ರ. ತಾಯಿ ಸಾಹೇಬ ಒಬ್ಬ ಅಧಿಕಾರವನ್ನ ಇರುವ ಹಾಗಿನ ಒಂದು ಪಾತ್ರ. ಹಸೀನಾ ನಿಮಗೆ ಗೊತ್ತಿದೆ ಎಲ್ಲರಿಗೂ ಸಹ. ನನ್ನ ಪ್ರಶ್ನೆ, ಈ ಮಹಿಳಾ ಕೇಂದ್ರಿತ ಅಂತ ಮಾಡ್ತಾ ಎರಡೂ ವ್ಯವಸ್ಥೆಯಲ್ಲಿ, ಒಂದು ಶ್ರೀಮಂತ ವ್ಯವಸ್ಥೆ, ಇನ್ನೊಂದು ಸ್ವಲ್ಪ ದುರ್ಬಲ ವ್ಯವಸ್ಥೆ, ಈ ಎರಡೂ ವ್ಯವಸ್ಥೆಯಲ್ಲಿ ಮಹಿಳೆ ಎಲ್ಲೋ ಒಂದು ಕಡೆ ಶೋಷಿತಳೆ ಅಲ್ವಾ? ನೀವು ಅದನ್ನ ಹೇಗೆ ನೋಡಿದ್ರಿ?
ನಾನು ಇದನ್ನು ಎಷ್ಟೋ ಕಡೆ ನಾನೊಬ್ಬನೇ ಅಲ್ಲ, ತುಂಬ ಜನ ಹೇಳಿದ್ದಾರೆ, ವ್ಯವಸ್ಥೆ ಯಾವುದೇ ಇದ್ದರೂ ಕೂಡ ಕೊನೆಗೆ ನಾವು ಹೈರಾರ್ಕಿಕಲ್ ಆರ್ಡ್ರಲ್ಲಿ
ಮಹಿಳೆ ಶೋಷಿತಳು.
ಹೆಂಗಸನ್ನು ನಾವು ಕಡೆಗಣಿಸ್ತಾ ಇರ್ತೀವಿ. ನಾವು ತುಂಬ ಅಪರ್ ಇದು ಅಪರ್ ಎಕಲಾನಿನ ಇವರು ತಗೊಂಡ್ರು ಕೂಡ ಅಲ್ಲೂ ಗಂಡಸು ಮತ್ತು ಹೆಂಗಸಿದ್ರೆ ಅದು ಯಾವುದೇ ದೊಡ್ಡ ಇಂಡಸ್ಟ್ರಿಯಲಿಸ್ಟೇ ಆಗಿರ್ಬೋದು, ಹೆಂಗಸಿಗೆ ಎರಡನೇ ಸ್ಥಾನನೇ ಇರುತ್ತೆ.
ಎರಡನೇ ಸ್ಥಾನ
ಹಾಗಾಗಿ ನನಗೆ ನನ್ನ ಸಿನಿಮಾಗಳು ಒಂದು ರೀತಿಯಲ್ಲಿ ಯಾರ ದನಿಗಳನ್ನು ನಾವು ಕೇಳಲ್ವೋ ಅವರ ದನಿಯನ್ನು ಕೇಳಿಸುವ ಒಂದು ಪ್ರಯತ್ನ ಅಂತ. ಪ್ರಾಯಶಃ ಹೆಂಗಸಿಗೆ ನನ್ನ ಹೆಚ್ಚಿನ ಸಿನಿಮಾಗಳಲ್ಲಿ ಸ್ತ್ರೀ ಪ್ರಧಾನವಾಗುತ್ತೆ. ಯಾಕೆ ಅಂತಂದರೆ ಅವರ ಅಳಲನ್ನು ನಾವು ಕೇಳಿರಲ್ಲ ಅಂತ. ಈಗ ನಾಗಿ ಅಳಲನ್ನು ನಾವು ಕೇಳಿರಲ್ಲ, ನಾವು ಪ್ರಗತಿಯ ಬಗ್ಗೆ ಮಾತ್ರ ಮಾತಾಡ್ತಿರ್ತೀವಿ. ಆದರೆ ಪ್ರಗತಿಯಿಂದ ವಂಚನೆಗೊಳಗಾದವರ ಕುಟುಂಬ ಅರ್ಥ ಮಾಡ್ಕೊತಾರೆ, ಅದ್ರ ಒಳಗಡೆ ಒಂಥರದ ಇನ್ನೊಂದು ಇದಿರುತ್ತಲ್ಲ.
ಅದ್ರೊಳಗಡೆನೂ ಇನ್ನೊಂದು ಇರುತ್ತೆ.
ಅದಕ್ಕೆ ನಾನು ಚೈನೀಸ್ ಎಗ್ ಅಂತ ಹೇಳೋದು.
ಎಸ್,
ಒಂದು ಮೊಟ್ಟೆ ತೆಗೆದ್ರೆ ಇನ್ನೊಂದಿದೆ, ಆ ಮೊಟ್ಟೆ ತೆಗೆದ್ರೆ ಅದ್ರೊಳಗಡೆ ಇನ್ನೊಂದು ಮೊಟ್ಟೆ, ಆ ಥರದ ಕೊನೆಯ ಮೊಟ್ಟೆ ಸಿಕ್ಕೋದು ನಮಗೆ ಹೆಂಗಸು ಅಂತ.
ಹೆಂಗಸು
ಯಾವುದೇ ಅದು ಏನೋ ಕೃಷಿಕ ಕುಟುಂಬ ಆಗಿರ್ಬೋದು, ಜಮೀನ್ದಾರಿ, ತಾಯಿ ಸಾಹೇಬ ಜಮೀನ್ದಾರಿ ಕುಟುಂಬ, ಆದರೂ ಅಲ್ಲಿ ಅವಳಿಗೆ ಮನೆಯಿಂದ ಹೊರಗೆ ಬಂದಿರಲ್ಲ ಅವಳು. ಅವಳಿಗೆ ಫ್ರೀಡಮ್ ಮೂವ್ಮೆಂಟ್ ಅಂದರೆ ಏನು ಅಂತ ಕೂಡ ಗೊತ್ತಿರಲ್ಲ, ಅದೇ ಪಂಜ ಅವಳಿಗೆ ಅದು ಮುಖ್ಯ ಆಗಿರಲ್ಲ.
ಅದೇ ಒಂದು ಪಂಜರ.
ಸೊ ಅಂಥವಳು ಹೊರಗೆ ಬರ್ತಾರಲ್ಲ ಅರ್ಥ, ಅದು ನನಗೆ ಭಾಳ ಮುಖ್ಯ ಆಗುತ್ತೆ.
ದ್ವೀಪ ಮಾಡಿದ್ರಿ, ಮಳೆ, ಆ ಕುಟುಂಬ ಕಾಪಾಡೋದು, ಇದು ಭೂತಯ್ಯನ ಮಗ ಅಯ್ಯೋಲ್ಲೂ ಬಂದಿದೆ. ಆದರೆ ದ್ವೀಪದಲ್ಲಿ ನೀವೇನೋ ಬೇರೆ ಹೇಳಲಿಕ್ಕೆ ಹೊರಟದಲ್ಲ, ಏನದು ದ್ವೀಪ?
ಈಗ ಸಾಮಾನ್ಯವಾಗಿ ನಾವು ಮುಳುಗಡೆ ಇದು ಏನೋ ಈ ಥರ ಆದಾಗ ಏನೋ ಡೆವಲಪ್ಮೆಂಟಲ್ ಪ್ರಾಜೆಕ್ಟ್ ಬರುತ್ತೆ ಅಂತ ತಿಳ್ಕೊಳ್ಳಿ. ಅದು ಕೈಗ ಇದೇ ಇರ್ಬೋದು ಅಥವಾ ಅಣೆಕಟ್ಟೆ ಆಗಿರ್ಬೋದು. ಈ ಜನರನ್ನ ನಾವು ಬೇರೆ ಕಡೆ ಕಳಿಸ್ತೀವಿ. ಎರಡು ಥರದ ಕೆಲಸ ಒಟ್ಟಿಗೆ ಆಗ್ತಿರುತ್ತೆ. ಒಂದು ಮುಳುಗಡೆ, ಒಂದು ಇದು ರೀಲೊಕೇಶನ್ನು. ರೀಲೊಕೇಶನ್ನು ಭಾಳ ಸುಲಭ. ನೀವು ಇಲ್ಲಿ ಜಮೀನು ಇರ್ತಾರೆ, ಅಲ್ಲೊಂದು ಕಡೆ ದುಡ್ಡು ಕೊಟ್ಟು ಬೆಂಗಳೂರಿಗೆ ಹೋಗಿರಿ ಅಂತ ಅವನು ಸೆಟ್ಲ್ ಆಗ್ತಾನೆ. ನಾವು ಇಡೀ ನಮ್ಮ ಡೆವಲಪ್ಮೆಂಟಲ್ಲಿ ಇದರಲ್ಲಿ ಬರೋ ಮಾತು ನಾವು ಇಷ್ಟನ್ನೇ ಮಾತಾಡ್ತಾ ಇರ್ತೀವಿ. ಆದರೆ ಅದ್ರ ಒಳಗಡೆ ಒಂದು ಮುಳುಗಡೆ ಆಗ್ತಿರುತ್ತೆ. ಅದನ್ನು ಯಾವತ್ತೂ ನಾವು ಅಡ್ರೆಸ್ ಮಾಡಲ್ಲ. ಮುಳುಗಡೆ ಅಂತಂದರೆ ಭೌತಿಕ ಸ್ವರೂಪ ಅಲ್ಲ, ಭವ ವಾಸ್ತವದ್ದಲ್ಲ. ಒಂದು ಊರು ಮುಳುಗಿದ್ರೆ ಅದು ಇನ್ನೊಂದು ಊರು ಕಟ್ಬೋದು. ಒಂದು ಕಾನ್ಫಿಡೆನ್ಸ್ ಮುಳುಗುತ್ತೆ, ಒಂದು ಸಂಸ್ಕೃತಿ ಮುಳುಗುತ್ತೆ, ಒಂದು ಸಾಮಾಜಿಕ ಸಂಬಂಧ ಮುಳುಗುತ್ತೆ, ಒಂದು ಜೀವನ ಕ್ರಮ ಮುಳುಗುತ್ತೆ. ಇದನ್ನು ಹೇಗೆ ಕಂಪನ್ಸೇಟ್ ಮಾಡ್ತೀರಾ? ಈಗ ನಾಗಿ ಅಂತ ನೀವು ಕರ್ಕೊಂಡು ಬೆಂಗಳೂರಿಗೆ ಹಾಕಿದರೆ ಅವ್ರನ್ನ ಕೂಲಿ ಕಾರ್ಮಿಕ ಆಗಲೇಬೋದು. ನಾನೇ ಒಂದು ಡಾಕ್ಯುಮೆಂಟ್ರಿ ಮಾಡ್ತಿರುವಾಗ ಅವ್ರು ದೊಡ್ಡ ಜಮೀನ್ದಾರರಂತೆ ಒಂದು ಊರಲ್ಲಿ ಮುಳುಗಡೆ ಆಯಿತು, ಕಂಪನ್ಸೇಷನ್ ಕೊಟ್ಟರು. ಅವ್ರು ಮತ್ತೊಂದು ಊರಿಗೆ ಹೋಗಿ ಅಲ್ಲಿ ಪುನಃ ಮುಳುಗಡೆ ಆಯಿತು, ಮತ್ತೊಂದು ಡ್ಯಾಮ್ ಕಟ್ಟು ಅವ್ರು ಮುಳುಗಡೆ ಆಯಿತು, ಮತ್ತು ಕಂಪನ್ಸೇಷನ್, ಮತ್ತೆ ಅಲ್ಲಿಂದ ಇದ್ದರು. ಈಗ ಮೂರನೇ ಕಡೆ ಬಂದಿದ್ರು, ಅವರಲ್ಲಿ ಇದು ಏನೋ ಕೂಲಿ ಕಾರ್ಮಿಕ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ನೋಡಿ, ಅದು ಯಾಕೆ ಹಾಗಾದ್ರೆ ಅವ್ರಿಗೆ ಅಷ್ಟು ದುಡ್ಡು ಕೊಟ್ಟಾಗ ಅಲ್ಲ, ಅದು ಅವರ ಒಳಗಡೆ ಒಂದು ಯಾವುದೋ ಒಂದು ಶಕ್ತಿ ಇರುತ್ತೆ. ನನಗೆ ಜಮೀನು ಮಾಡೋದು, ಗದ್ದೆ ಮಾಡೋದು ಹೇಗೆ ಗೊತ್ತು, ಇನ್ನೊಂದೇನು ಮಾಡೋದು ಹೇಗೆ ಗೊತ್ತು. ನೀವು ಸ್ಥಳ ಇದು ಮಾಡಿಬಿಟ್ಟು ರೀಲೊಕೇಟ್ ಮಾಡಿ ಇನ್ನೇನೋ ಮಾಡು ಅಂತಂದ್ರೆ ಹೇಗೆ ಮಾಡ್ತಾನೆ? ಈಗ ನಮ್ಮ ದುಗ್ಗಜ್ಜ ಅಲ್ಲೆಲ್ಲ ಭೂತ ಕಣಿಯೋನು, ಅವ್ನು ಕರ್ಕೊಂಬಂದು ಇಲ್ಲಿ ಮಾಡೋದು, ಇಲ್ಲಿ ಭೂತ ಕಣದ್ರೆ ಯಾರು ಅದಕ್ಕೆ? ಸೊ ಅಲ್ಲಿ ಸಂಸ್ಕೃತಿಯೂ ನಾಶ ಆಯಿತು, ಒಂದು ಸಂಪ್ರದಾಯ ನಾಶ ಆಯಿತು, ಒಂದು ವ್ಯಕ್ತಿಯ ಆತ್ಮಸ್ಥೈರ್ಯ ನಾಶ. ಅದನ್ನು ಹೇಳಕ್ಕೆ ಹೊರಟಿದ್ದು. ಹಾಗಾಗಿ ಇಡೀ ಇದು ಮುಳುಗಡೆ ಮುಖ್ಯ. ಮುಳುಗಡೆ ಯಾವುದು ಅಂತಂದರೆ ಇವೆಲ್ಲ ಮುಳುಗಡೆ, ಭೂತ ಕುಣಿಯೋದು ಮುಳುಗಡೆ ಆಗುತ್ತೆ, ಹಾಗೆ ಇವರ ಮನುಷ್ಯ ಆಗುತ್ತೆ.
ಮನುಷ್ಯನ ವ್ಯಕ್ತಿತ್ವ ಕೂಡ ಮುಳುಗಡೆ.
ಅದು ದುಗ್ಗಜ್ಜ ಹೇಳ್ತಾರಲ್ಲ, ನನ್ನ ನಂಬಿಕೆ ಎಲ್ಲ ನಾಶ ಆಯಿತು ಅಂತ. ಸೊ ನಂಬಿಕೆ ಹೋಗುತ್ತೆ. ನೀವು ಬರೀ ಊರು ಮುಳುಗಡೆ ಆಗಿದ್ರೆ ಸಮಸ್ಯೆ ಅಲ್ಲ, ಇದನ್ನು ಹೇಗೆ ಕಂಪನ್ಸೇಟ್ ಮಾಡ್ತಾರೆ? ನನಗೆ ಎಷ್ಟೋ ಕಡೆ ಈ ಥರ ರೀಲೊಕೇಟ್ ಆದವ್ರು ಗೊತ್ತು. ಕೊನೆಗೂ ಅವರು ಆ ಜನ್ರೇಷನ್ ಉದ್ಧಾರ ಆಗೋದಿಲ್ಲ, ಅದು ನೆಕ್ಸ್ಟ್ ಜನ್ರೇಷನ್ ಉದ್ಧಾರ ಆಗುತ್ತೆ.
ಉದ್ಧಾರ ಆಗೋದೇ ಇಲ್ಲ,
ಯಾಕಂದರೆ ಆ ಒಂದು ಇದಿರುತ್ತಲ್ಲ ಸೆಲ್ಫ್ ಕಾನ್ಫಿಡೆನ್ಸ್ ಹೊರಟೋಗುತ್ತೆ, ಕಳ್ಕೊಂಡ್ಬಿಡ್ತಾರೆ.
ಅದು ಕಳ್ಕೊಳ್ತಾರೆ,
ಈಗ ನನ್ನೇ ಕರ್ಕೊಂಡೋಗಿ ನೀವು ಬೇರೆ ಒಂದು ಸಾಫ್ಟ್ವೇರಿಗೆ ಹಾಕ್ತೀರಾ ಅಂತ ತಿಳ್ಕೊಳ್ಳಿ, ನಂಗೆ ಸಾಫ್ಟ್ವೇರ್ ಗೊತ್ತಿಲ್ಲ, ಸೊ ಇದ್ದಕ್ಕಿದ್ದಾಗೆ ನನ್ನ ಇದು ಹೊರಟೋಗುತ್ತೆ ಅಂತ, ಬದುಕೇ ಹೋಗುತ್ತೆ.
ಇಡೀ ಬದುಕೇ ಕಳ್ಕೊಳ್ತಾರೆ ಅಂತ. ತಬರನ ಕಥೆ ಆಯಿತು, ಅನಂತಮೂರ್ತಿಯವ್ರನ್ನ ತಕೊಂಡ್ರಿ, ತೇಜಸ್ವಿ ಅವರನ್ನ ತಕೊಂಡ್ರಿ, ಭೈರಪ್ಪನನ್ನ ತಕೊಂಡ್ರಿ, ಕಾರಂತರನ್ನ ತಕೊಂಡ್ರಿ. ನಾನು ಕೇಳಿದ ಹಾಗೆ ಓದಿದ ಹಾಗೆ ಇವರೆಲ್ಲರೂ ಭಿನ್ನ ಭಿನ್ನ ವ್ಯಕ್ತಿತ್ವದ ವ್ಯಕ್ತಿಗಳು, ಬಹಳ ಸ್ಟ್ರಾಂಗ್ ವ್ಯಕ್ತಿತ್ವಗಳು. ಆ ಸ್ಟ್ರಾಂಗ್ ವ್ಯಕ್ತಿತ್ವ ಏನಿದೆ ಅವರ ಕಾದಂಬರಿಗಳಲ್ಲಿ ಅಷ್ಟೇ ಸ್ಟ್ರಾಂಗ್ ಆಗಿ ಬಂದಿರೋದು. ಈ ನಾಲ್ಕು ಜನರ ಕಥೆಗಳನ್ನು ನೀವು ಒಬ್ರು ಮಾಡಿರೋದು ಹೇಗೆ, ಆ ಬ್ಯಾಲೆನ್ಸ್ ಹೇಗಾಯಿತು? ಯಾಕಂದ್ರೆ ಅವರ ಸ್ಟೈಲೇ ಬೇರೆ, ಇವರ ಸ್ಟೈಲ್ ಬೇರೆ, ಎಲ್ಲವೂ ಬೇರೆ ಬೇರೆ. ಭೈರಪ್ಪನ ಇದೇ ಬೇರೆ, ಕಾರಂತರದ್ದು ಬೇರೆ. ಹೇಗೆ ಹಿಡ್ಕೊಂಡ್ರಿ ಸರ್ ಎಲ್ಲವನ್ನ?
ನಾನು ಶಿವರಾಮ್ ಕಾರಂತರ ಕಾದಂಬರಿನ ತಗೊಂಡಿಲ್ಲ, ಅದೊಂದು ಕೊರತೆ ನನಗಿನ್ನೂ ಇದೆ. ನಾನು ಭಾಳ ನಾನು ಸಹ ನಿರ್ದೇಶಕ ಹೌದು, ನಾನು ಭಾಳ ಮೆಚ್ಚುವ ಲೇಖಕ, ಆದರೆ ಅವರ ಒಂದು ಕಾದಂಬರಿಯನ್ನು ಇನ್ನೂ ಆರಿಸ್ಕೊಂಡಿಲ್ಲ ಅಂತ ಒಂದು ಕೊರತೆ ಇದೆ.
ಮಲೆ ಅದಕ್ಕೆ ನೀವು ಸಹ ನಿರ್ದೇಶನ ಮಾಡಿದ್ರಿ.
ನಾನೊಂದು ಕೃತಿಯನ್ನು ಆರಿಸ್ಕೊಂಡಾಗ ಆ ಮೂಲ ಲೇಖಕ ಯಾರು ಅಂತ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಅದರ ಸಾಹಿತ್ಯಿಕ ಗುಣ ಏನು ಅನ್ನೋದು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಅದರ ಸಿನಿಮಾತ್ಮಕ ಸಾಧ್ಯತೆಗಳು ಎಷ್ಟು ಅನ್ನೋದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊತಾ ಹೋಗ್ತೀನಿ. ನಾನೊಂದು ಕಥೆಯನ್ನು ಆರಿಸ್ಕೊಂಡಾಗ ಮೂರು ಅಂಶಗಳನ್ನು ಮುಖ್ಯವಾಗಿ ಗಮನಿಸ್ತೇನೆ. ಒಂದು, ಈ ಕಥೆ ಸದ್ಯಕ್ಕೆ ಸಂವಾದಿ ಆಗಬಹುದಾ ಅಂತ, ಪ್ರಸ್ತುತಕ್ಕೆ ಸಂವಾದಿ ಆಗಬಹುದಾ. ಎರಡನೇದು, ಈ ಕಥೆಗೆ ಸಾರ್ವತ್ರಿಕ ಆಗುವ ಗುಣ ಇದೆಯಾ ಅಂತ, ಸಾರ್ವಕಾಲಿಕ ಆಗುವ ಗುಣ ಇದೆಯಾ ಅಂತ. ಮೂರನೇದು, ಈ ಕಥೆ ಎಷ್ಟರ ಮಟ್ಟಿಗೆ ನನ್ನ ಮಾಧ್ಯಮಕ್ಕೆ ಕೊಟ್ಕೊಳ್ತದೆ ಅಂತ, ಅಂದರೆ ನನ್ನ ಮಾಧ್ಯಮ ಅದ್ರಲ್ಲಿ ಹೊಸತೇನಾದ್ರು ಕಂಡ್ಕೋಬೇಕು ಅಂತ. ನಾಲ್ಕನೇದು ಅಫ್ಕೋರ್ಸ್ ಇದು ಯಾವುದಕ್ಕೂ ಸಂಬಂಧ ಇಲ್ಲ, ನಾನು ಅದರಲ್ಲಿ ನನ್ನ ಹುಡುಕಾಟಗಳು, ನನ್ನ ತೊಳೆದಾಟಗಳು, ನನ್ನ ಇವತ್ತಿನ ಸಂದಿಗ್ಧತೆ ಅದರಲ್ಲಿ ಎಲ್ಲಿ ಕಾಣಿಸ್ಬಹುದು ಅಥವಾ ಎಲ್ಲಿ ಅದಕ್ಕೆ ಅರ್ಥಗಳನ್ನು ಹುಡುಕಬಹುದು ಅಂತ.
ಕಾಣಿಸ್ತದೆ ಅಂತ.
ಹಾಗಾಗಿ ಅದು ಮೂಲಕ್ಕೆ ನಿಷ್ಠವಾಗುವ ರೀತಿಯಲ್ಲಿ ನಾನು ಕಟ್ಟಲ್ಲ, ಮೂಲಕ್ಕೆ ನಿಷ್ಠವಾಗೋದೂ ಇಲ್ಲ. ನನ್ನ ಕಥೆಯ ಲೇಖಕನ ಹತ್ರ ಪರ್ಮಿಷನ್ ತಗೊಳ್ಳೋಕೆ ಹೇಳಾಗೆ ನಾನು ಹೇಳ್ತೇನೆ, ಅದು ನಿಮ್ಮ ಕಥೆಯಿಂದ ಪ್ರೇರಣೆ, ಅದು ನಾನು ನಿಮಗೆ ಕ್ರೆಡಿಟ್ ಕೊಡ್ತಿರ್ತೀನಿ, ಕಥೆ ನಿಮ್ಮದು ಅಂತ, ಅದು ಪ್ರೇರಣೆ. ಹಾಗಾಗಿ ನಾನು ತುಂಬ ಬದಲಾವಣೆ ಮಾಡ್ಕೊಂಡಿರ್ತೀನಿ ಅಂತ. ಒಬ್ಬ ಲೇಖಕನ ಹತ್ರ ಹೋಗಿ ನಾನೊಂದು TN Sitaram ಅವರ ಕಥೆಯೊಂದು ಆದರ್ಶ ಒಂದು ಕ್ರೌರ್ಯ ಅಂತ ಸಿನಿಮಾ ಮಾಡಿದ್ದೆ. ಹೀಗೆ ಕೇಳಿದೆ, ನಾನು ಸ್ಕ್ರಿಪ್ಟ್ ನೋಡ್ತೀರಾ ಅವ್ರು ಹೇಳಿದರು. ನಾನು ಒಬ್ಬ ನಿರ್ದೇಶಕ, ನನಗೆ ಗೊತ್ತು ನಾವು ಹೆಂಗೆ ಮಾಡ್ತೀವಿ ಅಂಥೇಳಿ. ನೀವು ಕಥೆಯನ್ನು ಏನು ಬೇಕಾದ್ರೂ ಮಾಡಿ, ನಾನು ನೋಡೋಕ್ಕೂ ಬರೋಲ್ಲ ಅಂತ. ಬರೀ ಸಿನಿಮಾ ಮಾತ್ರ ನೋಡ್ತೀನಿ, ಸಿನಿಮಾಕ್ಕೆ ನಾನು ಪ್ರತಿಕ್ರಿಯೆ ಹೇಳ್ತೀನಿ ಹೊರತು ನನ್ನ ಕಥೆಯಿಂದ ಹೇಗಾಗಿದೆ ಅಂತ ನಾನು ಹೇಳಲ್ಲ. ಯಾಕಂದ್ರೆ ನೀವು ಏನು ಬೇಕಾದ್ರೂ ಮಾಡ್ಬೋದು, ನೀವು ಸ್ವತಂತ್ರರು ಅಂತ ಕೊಟ್ಟರು ಅಂತ.
ಆ ಸ್ವಾತಂತ್ರ್ಯ ಕೊಟ್ಟರು
ಹಾಗಾಗಿ ನಾನು ಅದಕ್ಕೆ ಎರಡು ರೀತಿಯ ಸಾಹಿತ್ಯವನ್ನು ಎರಡು ರೀತಿಯಲ್ಲಿ ಆಧರಿಸಿ ಕೃತಿಗಳನ್ನು ಮಾಡ್ಬೋದು. ಒಂದು ಮೂಲಕ್ಕೆ ನಿಷ್ಠವಾಗಿರೋದು, ಲೇಖಕ ಏನು ಹೇಳ್ತಾನೋ ಅದನ್ನೇ ಹೇಳೋದು. ಅದರ ಸಮಸ್ಯೆ ಏನು ಅಂದ್ರೆ ನಾನು ಆಗಲೇ ಹೇಳಿದೆ, ಅನಂತಮೂರ್ತಿ ಹೇಳಿದ್ರಲ್ಲ, ಅದನ್ನೇ ಹೇಳೋದಿದ್ದು ನಾನೇ ಯಾಕೆ ಮತ್ತೆ ಸಿನಿಮಾ ನೋಡಲಿ, ನಾನು ಓದಿ ಆಗಿದೆ ಕಾದಂಬರಿ ಅಂತ. ಆಗ ನೀವು ಮಾಧ್ಯಮಾಂತರ ಮಾತ್ರ ಮಾಡ್ತಿರ್ತೀರ ಹೊರತು ಅದರಲ್ಲಿ ನಿರ್ದೇಶಕ ಕಾಣಿಸೋದಿಲ್ಲ. ನಿರ್ದೇಶಕ ಕೇವಲ ಒಂದು ಪೋಸ್ಟ್ ಆಫೀಸ್ ಕೆಲಸ, ಇಲ್ಲಿಂದ ತಗೊಂಡು ಅಲ್ಲಿ ಕೊಡ್ತಿರ್ತಾನೆ ಅಷ್ಟೆ ಅಷ್ಟೇ.
ಕಥೆಯನ್ನ ಸಿನಿಮಾ ಮಾಡೋದು ಅಷ್ಟೇ.
ಅಂಥ ಅಡಾಪ್ಟೇಷನ್ ಬಗ್ಗೆ ನನಗೆ ಯಾವುದೇ ತರಹದ ಒಲವಿಲ್ಲ. ಅದರಿಂದ ಒಂದೇ ಆಗೋ ಅಡ್ವಾಂಟೇಜ್ ಅಂದರೆ ನಾನು ಕಾದಂಬರಿ ಓದಿದ್ರೆ ಆ ಕಾದಂಬರಿ ಏನು ಹೇಳುತ್ತೆ ಅಂತ. ಆದರೆ ನೀವು ಒಂದು 500-600 ಪುಟದ ಕಾದಂಬರಿನ 2 ಗಂಟೆಗೆ ಇಳಿಸಿದ್ರೆ ಎಲ್ಲಿ ಹೇಳೋಕ್ಕಾಗತ್ತೆ? ಕನ್ನಡದ ಬಹಳ ಬೃಹತ್ ಕಾದಂಬರಿ, ಒಂದೆರಡು ಬಹಳ ಕನ್ನಡದ ಶ್ರೇಷ್ಠ ಕಾದಂಬರಿ ಅಂತ ಕನ್ಸಿಡರ್ ಮಾಡಿರೋ ಒಂದೆರಡು ಕಾದಂಬರಿಗಳನ್ನು ಸಿನಿಮಾ ಮಾಡಿದ್ದಾರೆ. ಕಾದಂಬರಿಯ ಒಂದು ಪದವೂ ಅಲ್ಲಿಲ್ಲ ಅಲ್ವಾ? ಹಾಗಾಗಿ ಆ ಥರದ ಭಾಷಾಂತರವನ್ನು ಅಥವಾ ಮಾಧ್ಯಮಾಂತರವನ್ನು ನಾನು ಇಷ್ಟಪಡಲ್ಲ. ಎರಡನೇದೇನು ಅಂತಂದರೆ, ಆ ಕಥೆಯನ್ನು ಇಟ್ಕೊಂಡು ಅದರಲ್ಲಿ ಮತ್ತೊಂದು ಕಥೆಯನ್ನು ಹುಡ್ಕೋದಿದೆಯಲ್ಲ, ಬೆಳೆಸೋದು, ಅದರಲ್ಲಿ ಯಾವುದೋ ಒಂದು ಎಲಿಮೆಂಟ್.
ಬೆಳೆಸೋದು ಅಂತ.
ಈಗ ನೋಡಿ, ಗುಲಾಬಿ ಟಾಕೀಸ್ ತಗೊಳ್ತೇನೆ, ಅದು ಮೂಲ ಕಥೆಯಲ್ಲಿ ಒಂದು ಟೂರಿಂಗ್ ಟಾಕೀಸ್ ಬರುತ್ತೆ ಅಂತ. ನನಗೆ ಟೂರಿಂಗ್ ಟಾಕೀಸ್ ತರುವ ಒಂದು ಬದಲಾವಣೆ ಕಥೆಯಲ್ಲಿ ಭಾಳ ಚೆನ್ನಾಗಿ ಬಂದಿದೆ, ಅದು ನಾನು ಯಾಕೆ ಮತ್ತೆ ಹೇಳಲಿ ಅಂತ. ನನ್ನ ಕಾಲದ ಒತ್ತಡ ಏನು ಅಂತ, ನನ್ನ ಕಾಲದ ಇದೇನು ಅಂತ, ಗೊಂದಲ ಏನು ಅಂತಂದರೆ, ನಾವು ನೋಡ್ತೀವಲ್ಲ ವಿಜುವಲ್ಸು, ದೃಶ್ಯ, ಅಥವಾ ಅದು ಮ್ಯಾನಿಪ್ಯುಲೇಟಿವ್ ನಾನ್ ಮ್ಯಾನಿಪ್ಯುಲೇಟಿವ್, ನಂಗೆ ಭಾಳ ದೊಡ್ಡ ಕಾಡೋದು. ಯಾಕಂದರೆ ಇವತ್ತು ಜಾಹೀರಾತು ಪ್ರಪಂಚ ಇದು ಮಾಡಿದ ಮೇಲೆ ಎಲ್ಲವನ್ನು ನಾವು ಮ್ಯಾನಿಪ್ಯುಲೇಟಿವ್ ಮಾಡ್ತಾ ಹೋಗ್ತೀವಿ. ಹಾಗಾದ್ರೆ ಸತ್ಯ ಎಲ್ಲಿ ನಾವು ನೋಡ್ತಿರೋದೇ ಮ್ಯಾನಿಪ್ಯುಲೇಟೆಡ್ ಇಮೇಜ್. ಆದ್ದರಿಂದ ಆ ಗೊಂದಲವನ್ನು ತರಬೇಕು ಅಂತಂದ ನಾನು ಅದನ್ನು ಟೆಲಿವಿಷನಾಗಿ ಮಾಡಿಕೊಂಡೆ. ಟೆಲಿವಿಷನಲ್ಲಿ ನೋಡಿ, ಒಂದು ಯುದ್ಧನೂ ಬರುತ್ತೆ, ಒಂದು ಸಂಸಾರದ ಗೋಳಿನ ಕಥೆಯೂ ಬರುತ್ತೆ. ಅದು ಹೇಳ್ತಾ ಹೇಳ್ತಾ ಹೇಗೆ ಮ್ಯಾನಿಪ್ಯುಲೇಟ್ ಆಗ್ತಾ ಹೋಗ್ತಾರೆ ಅಂತ. ಸೀರಿಯಲ್ ನೋಡೋರು ಕೊನೆಗೆ ಒಂದು ರೀತಿಯಲ್ಲಿ ಒಂದು ಮಾರ್ಗವನ್ನು ಮುಕ್ತ ಬದಲಾವಣೆಯ ಮಾರ್ಗವನ್ನು ಕಂಡುಕೊಳ್ತಾ ಹೋಗ್ತಾರೆ, ನೇತ್ರ ಓಡೋಗ್ತಾಳೆ, ಇನ್ನೇನು ಆಗುತ್ತೆ. ಆದರೆ ನ್ಯೂಸ್ ನೋಡೋರು ವಿಚಿತ್ರಕಾರ ಶಕ್ತಿಗಳನ್ನು ಬೆಳೆಸ್ಕೊಳ್ತಾ ಹೋಗ್ತಾರೆ. ನ್ಯೂಸೇ ತಪ್ಪು ಅಂತಲ್ಲ, ಅಥವಾ ಟೆಲಿವಿಷನ್ ಇದು ಸೀರಿಯಲ್ಲೇ ಸರಿ ಅಂತಲ್ಲ, ಆದರೆ ಅದನ್ನು ವ್ಯಾಪಾರೀಕರಣಗೊಳಿಸಿದಾಗ ಆಗುವ ಅಪಾಯ ಏನು ಅನ್ನೋದು ನಾನು ಹೇಳೋದಕ್ಕೆ. ಅದಕ್ಕೆ ನನಗೆ ಟೆಲಿವಿಷನ್ ಬಹಳ ಮುಖ್ಯವಾಗಿತ್ತು. ನಾನು ಹೇಳುವ ವಿಷಯವೇ ಬೇರೆ, ವೈದೇಹಿಯರು ಹೇಳೋ ವಿಷಯವೇ ಬೇರೆ. ನನಗದು ಇದು ಏನಾಗುತ್ತೆ, ಇವೆರಡನ್ನೂ ಒಟ್ಟಿಗೆ ಇಟ್ಕೊಂಡು ನೋಡೋದು ಒಂದು ಹೊಸ ಒಂದು ಸಂವಾದವನ್ನು ಹುಟ್ಟಾಕ್ಬಹುದು ಅಂತ. ನೀವು ಯಥಾವತ್ತಾದ ತತ್ಪ್ರತಿ ಅನ್ನುವಂಥ ಒಂದು ಸಿನಿಮಾ ಮಾಡಿದರೆ ಈ ಸಂವಾದ ಸಾಧ್ಯ ಆಗೋದಿಲ್ಲ. ಯಾಕಂದರೆ ವೈದೇಹಿಯವ್ರ ಕತೆ ಬರೆದಾಗ ಒಂದು ಸುಮಾರು ಒಂದು ಕತೆ ಬರೆಯೋದನ್ನು ಮತ್ತೊಂದು ಹಿಂದಕ್ಕೆ ಹೋಗಿ ಸ್ವಾತಂತ್ರ್ಯ ಪೂರ್ವದ ಒಂದು ಘಟನೆ ಮಾಡ್ತಾರೆ, ಅಥವಾ ಸ್ವಾತಂತ್ರ್ಯ ತಕ್ಷಣದ ಒಂದು 60s 70s ಕತೆ ನಡೀತಾರೆ. ನಾನು ಮಾಡುವಾಗ 2000 ಒತ್ತಡಗಳನ್ನು ಹೇಳಿದೆ. ಬಾಬ್ರಿ ಮಸ್ಜಿದ್ದು ಡಿಮಾಲಿಷನ್ ಆಗಿತ್ತು, ಕಾರ್ಗಿಲ್ ವಾರ್ ಆಗಿತ್ತು, ನಮ್ಮಲ್ಲಿ ಯಾವ ರೀತಿಯಲ್ಲಿ ಎಲ್ಲವೂ ಮ್ಯಾನಿಪುಲೇಟ್ ಆಗುತ್ತೆ ಓದುಗನ ನೋಡುಗನ ಮನಸ್ಸನ್ನು ಅನ್ನೋದು ಹೇಳೋದಿತ್ತು. ಅದು ಇವತ್ತಂತೂ ಇನ್ನೂ ಢಾಳಾಗಿ ಕಾಣಿಸ್ತಾ ಇದೆ.
ಹೀಗೆ ಕನ್ನಡ ಸಾಹಿತ್ಯ ಲೋಕದ ದೊಡ್ಡವರ ಕತೆಗಳನ್ನು ತಗೊಂಡ್ರಿ, ಚಿತ್ರ ಮಾಡಿದ್ರಿ, ಸೌಂದರ್ಯ, ಹೀಗೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಕೆಲಸ ಮಾಡಿದ್ರಿ. ಆದರೂ ಎಲ್ಲೋ ಇವ್ರ ಜೊತೆ ನಾನು ಮಾಡಬೇಕಿತ್ತು, ನಂಗೆ ಆಗಲಿಲ್ಲ, ಈಗ ಕಾರಂತರ ಕಾದಂಬರಿ ತಕೊಳ್ಳಿ ಮಾಡ್ಲಿಕ್ಕಾಗಲಿಲ್ಲ ಅಂತ ಹೇಳಿದ್ರಿ. ಹಾಗೆ ಯಾರ ಜೊತೆಗಾದ್ರೂ ನನಗೆ ಇವರನ್ನು ಆರ್ಟಿಸ್ಟ್ ಆಗಿ ತಕೊಂಡು ಕೆಲಸ ಮಾಡಬೇಕಿತ್ತು ಅಂತ ಅನಿಸಿತ್ತು. ಕನ್ನಡ ಚಿತ್ರರಂಗ ಇರ್ಬೋದು ಅಥವಾ ಇನ್ನೂ ಹಿಂದಿ ಚಿತ್ರರಂಗದ ಯಾರಾದರೂ.
ನಾನು ನಟರಿಗಷ್ಟು ಮಹತ್ವ ಕೊಡೋಲ್ಲ, ಯಾಕಂದರೆ ನಟರನ್ನ ಪಾತ್ರಗಳಾಗಿ ಬದಲಾಯಿಸುವ ಇದು ನಿರ್ದೇಶನ ಕೈಯಲ್ಲಿದೆ. ನನಗೆ ಸಿನಿಮಾ ನಟರನ್ನು ತಗೊಂಡ್ರೆ, ಸಿನಿಮಾದಲ್ಲಿ ಪರಿಣಿತಿ ಇರುವ ನಟರನ್ನು ತಗೊಂಡ್ರೆ ಅಡ್ವಾಂಟೇಜ್ ಏನಂದ್ರೆ ನೀವು ಅವ್ರಿಗೆ ಬೇಸಿಕ್ಸ್ ಹೇಳ್ಕೊಡೋಕ್ಕಾಗಲ್ಲ. ನೀವು ಒಂಚೂರು ಸಿಟ್ಟು ಬರುತ್ತೆ ಅಂದ್ರೆ ಅವ್ರಿಗೆ ಗೊತ್ತು ಮುಖದ ಯಾವ ಭಾವನೆಗಳನ್ನು ಹೇಳೋದ್ರ ಮೂಲಕ. ಸೊ ಆ ರೀತಿಯಲ್ಲಿ ನಿಮ್ಮ ಇದು ಸುಲಭ ಆಗ್ತದೆ. ಹೊಸಬ್ರು ತಗೊಂಡಾಗ ಅಡ್ವಾಂಟೇಜ್ ಏನು ಅಂದರೆ ಫ್ರೆಶ್ನೆಸ್ ಇರುತ್ತೆ.
ನೀವು ಹೇಳಿದ್ದನ್ನ ಕೇಳುತ್ತಾರೆ.
ನಾವು ಹೇಳಿದ್ದನ್ನು ಕೇಳಿಸ್ತಾರೆ ಅಲ್ಲ, ಅವರು ಬರೀ ಅವರ ಫಿಸಿಕಲ್ ಅಪಿಯರೆನ್ಸಲ್ಲೇ ಇವರು ಆ ಪಾತ್ರವಾಗಿ ಕಾಣ್ಬಿಡುತ್ತೆ. ಏನಾಗುತ್ತೆ ಇದು,
ಆ ಮೊದಲಿನ ಪ್ರಿಆಕ್ಯುಪೇಷನ್ ಇದು ಇರುದಿಲ್ಲ,
ಇಲ್ಲ ಈಗ ನಾನು ಬಿರಾದಾರನೇ ಹಾಕೋತೀನಿ, ಆದರೆ ಬಿರಾದಾರರ ಇರುವ ಇಮೇಜೇ ಬೇರೆ, ನಾನು ಕೊಟ್ಟಿರುವ ಇಮೇಜೇ ಬೇರೆ. ಉಮಾಶ್ರೀ ಅವ್ರನ್ನ ಹಾಕೋತೀನಿ, ಆ ಇಮೇಜ್ ಬೇರೆ. ಇಲ್ಲಿ ಅಡ್ವಾಂಟೇಜು ಇದೆ, ಈ ಹೊಸತನದ ಅಡ್ವಾಂಟೇಜ್. ಟೋಟಲಿ ಗುಲಾಬಿ ಟಾಕೀಸ್ನ ಎಲ್ಲರೂ ಲೋಕಲ್ ಇವ್ರ ಜೊತೆಗೆ ವರ್ಕ್ ಮಾಡಿದೆ, ಯಾರಿಗೂ ನೀವು ಯಾರೂ ನೋಡಿರಲ್ಲ, ಹಾಗಾಗಿ ಅದಕ್ಕೆ ತರುವ ಒಂದು ಹೊಸತನ ಇದೆಯಲ್ಲ, ಫ್ರೆಶ್ನೆಸ್, ಅದು ಅಡ್ವಾಂಟೇಜ್.
ಅದು ಸುಲಭ ಅಂತ ಹೇಳ್ತೀರಿ.
ಸುಲಭ ಅಲ್ಲ ಅದು. ಈ ಒಂದು ಇಮೇಜ್ಗೆ ಎರಡು ಕ್ವಾಲಿಟಿ ಇರುತ್ತೆ, ಒಂದು ಅದರ ಅಪಿಯರೆನ್ಸು, ಒಂದು ಅದರ ಎಕ್ಸ್ಪ್ರೆಸಿವ್ನೆಸ್. ಇಲ್ಲಿ ನಟನ ಇಟ್ಕೊಂಡು ಆ ಎಕ್ಸ್ಪ್ರೆಸಿವ್ನೆಸ್ ಸುಲಭ ಬಂದ್ಬಿಡುತ್ತೆ, ಅವರಲ್ಲಿ ಬರಲ್ಲ. ನಾನೇ ಒಬ್ಬ ನಟರ ಹತ್ರ ಹೇಳ್ತಾ, ಈಗ ನೀವು ಸಿಟ್ಟು ಬರುತ್ತೆ ಅಂದೆ. ಸಿಟ್ಟು ಹೇಗೆ ಬರುತ್ತೆ ಕೇಳಿದ್ರು. ಸಿಟ್ಟು ಹೇಗೆ ಬರುತ್ತೆ ನೀವು ಹೆಂಗೆ ಹೇಳ್ತೀರಾ? ನನಗೆ ಒಂಥರ ಸಿಟ್ಟು, ನಿಮ್ಗೆ ಒಂಥರ ಸಿಟ್ಟು. ಅದು ಹೇಗೋ ಬಹಳ ಕಷ್ಟಪಟ್ಟು ಅವ್ರಿಗೆ ಅರ್ಥ ಮಾಡಿಸ್ಬೇಕಾಯ್ತು. ಸಿಟ್ಟು ಯಾವ ರೀತಿ ಸಿಟ್ಟು, ಇನ್ಯಾರೊಬ್ರಿಗೆ ಸಿಟ್ಟು ಬರ್ಬೋದು, ಕೈಯಲ್ಲೋ ಕಾಲಲ್ಲೋ. ಹೇಳಿದ್ರೆ ಸಿನಿಮಾದಲ್ಲಿ ಮುಖದಲ್ಲಿ ಬರಬೇಕು ಭಾವನೆಗಳು, ಅದು ಹೇಳೋಕೆ ಅವ್ರಿಗೆ ಗೊತ್ತಾಗಿಲ್ಲ. ಕೆಲವರಿಗೆ ಹುಬ್ಬು ಗಂಟೆಗೆ ಹೇಳಿ ಅಂದರೆ ಹುಬ್ಬು ಗಂಟೆಗೆ ಬರಲ್ಲ, ಈ ಥರದ ಸಿನಿಮಾದಲ್ಲಿ ಬರಲ್ಲ. ಸಿನಿಮಾದಲ್ಲಿ ಈ ಸಮಸ್ಯೆ ಬರೋದಿಲ್ಲ, ಯಾಕಂದ್ರೆ ಅವ್ರು ಎಷ್ಟೋ ಸಿನಿಮಾದಲ್ಲಿ ಮಾಡಿರೋದ್ರಿಂದ ಭಾಳ ಸುಲಭವಾಗಿ ಮಾಡ್ತಾ ಇರ್ತಾರೆ. ಪಿಚ್ ಮಾತ್ರ ಡಿಫ್ರೆನ್ಸ್, ಅವ್ರದ್ದೊಂದು ಪಿಚ್ ಬೇರೆ ಇರುತ್ತೆ, ನಮ್ಮ ಥರ ಸಿನಿಮಾಗಳು ಪಿಚ್ ಬೇರೆ ಇರುತ್ತೆ. ಅದನ್ನು ಒಂದು ಟ್ಯೂನ್ ಮಾಡ್ಕೊಂಬಿಟ್ರೆ ಎಲ್ಲ ನಟರ ಜೊತೆಗೂ ಫಸ್ಟ್ 1 ಡೇ ಅಥವಾ 2 ಡೇಸಲ್ಲಿ ಟ್ಯೂನಪ್ ಆಗಿಬಿಡ್ತಾರೆ ನಮ್ಮ ಇದಕ್ಕೆ, ಆಮೇಲೆ ಸಮಸ್ಯೆ ಇಲ್ಲ. ಯಾವ ನಟರ ಜೊತೆಗೆ ನನಗೆ ನಟಿಯರು ಕನ್ನಡದಲ್ಲಿ ತುಂಬ ಜನ ಜೊತೆ ವರ್ಕ್ ಮಾಡಿದ್ದೀನಿ. ನಾನು ಮಾಡಿದ 4-5 ಜನ ನಟಿಯರ ಜೊತೆಗೂ ವರ್ಕ್ ಮಾಡಿದಾಗ ಅನಿಸಿದ್ದು ಕನ್ನಡದಲ್ಲಿ ಎಷ್ಟು ಒಳ್ಳೆಯ ನಟಿಯರಿದ್ದಾರೆ, ಅದರ ಪೊಟೆನ್ಷಿಯಲನ್ನು ನಾವು ಎಕ್ಸ್ಪ್ಲಾಯ್ಟ್ ಮಾಡಿಲ್ಲ ಅಂತ, ಟ್ಯಾಪ್ ಮಾಡಿಲ್ಲ ಅಂತ.
ಮಾಡಿಲ್ಲ, ಟ್ಯಾಪ್ ಮಾಡಿಲ್ಲ ಅಂತ.
ಯಾಕಂದರೆ ಒಂದು ರೀತಿಯ ಕ್ಲೀಶೇಡ್ ಆದ ಆ್ಯಕ್ಟಿಂಗಲ್ಲೇ ನಾವು ಬೆಳೆಸಿರ್ತೀವಿ. ಹಾಗೆ ಮಾಡಬೇಡಿ, ಹೀಗೆ ಮಾಡಿ ಅಂತಂದರೆ ಅವ್ರಿಗೆಲ್ಲರಿಗೂ ಮಾಡುವ ಶಕ್ತಿ ಇದೆ ಅಂತ. ಅದು ನಿರ್ದೇಶಕನೇ ಬಿಟ್ಟಿದ್ದು, ಅದು ಅವರವರ ಅಭಿರುಚಿಗೆ ಬಿಟ್ಟಿದ್ದು. ನನ್ನ ಆ್ಯಕ್ಟಿಂಗ್ಗೆ ಎಲ್ಲರೂ ಫಾಲೋ ಮಾಡಬೇಕು ಅಂತ ನಾನಂತೂ ನಿರೀಕ್ಷೆ ಮಾಡಲ್ಲ. ಬಟ್ ನನ್ನ ಸಿನಿಮಾಗಳಿಗೆ ಆ ಥರದ ಆ್ಯಕ್ಟಿಂಗ್ ಬೇಡ ಅಂತ ಅವ್ರಿಗೆ ಹೇಳ್ತೀನಿ. ನಿಮ್ಮದು ಪಿಚ್ ಜಾಸ್ತಿ ಇದೆ, ಆ ಪಿಚ್ ಕಮ್ಮಿ ಮಾಡಿ, ನಂಗೆ ಆ ಥರದ ಎಕ್ಸ್ಪ್ರೆಷನ್ಸ್ ಬೇಡ. ಒಂದು ಕತೆ ನಾನು ಭಾಳ ಸೀರಿಯಸ್ ಆಗಿ ಮಾಡಿ ಟ್ರೈ ಮಾಡಿದೆ, ಅದು ಆಗಲಿಲ್ಲ. ಅದು ಕಿಂಗ್ ಲಿಯರು. ನಮಗೆ ಭಾಳ ದೊಡ್ಡ ಆಸೆ ಇತ್ತು. ಯಾಕಂದರೆ ದಕ್ಷಿಣ ಕನ್ನಡದಲ್ಲಿ ಮಾತೃ ಇದರಿಂದ ಪಿತೃ ಸಮಾಜಕ್ಕೆ ಬಂತಲ್ಲ, ಆ ಸಂದರ್ಭದಲ್ಲಿ ಒಂದು ಕಿಂಗ್ ಲಿಯರನ್ನು ಇಟ್ಕೊಂಡು ಮಾಡಿದರೆ ಹೇಗಾಗಬಹುದು ಅಂತ ಇಟ್ಕೊಂಡು ಅದು ಡಾಕ್ಟರ್ ರಾಜ್ಕುಮಾರನ್ನ ಕೇಳಬೇಕು ಅಂತ ಮಾಡಿದೆ. ನನಗೆ ಅವಾಗ ಅವರ ಫ್ಯಾಮಿಲಿಯ ಪರಿಚಯ ಇರಲಿಲ್ಲ. ಯಾರ ಮೂಲಕ ಹೇಳಿ ಕಳಿಸ್ದೆ, ಅವ್ರು ಹೇಳಿದ್ರೋ ಬಿಟ್ಟರೋ ಗೊತ್ತಿಲ್ಲ, ಕೊನೆಗೂ ಅದು ಬರಲಿಲ್ಲ.
ಆಗ್ಲಿಲ್ಲ.
ರಾಜ್ಕುಮಾರ್ ಇದು 3 ಜನ ಗಂಡು ಮಕ್ಕಳನ್ನು ಇಟ್ಕೊಂಡು ಅದು ಏನು ಪೆಟ್ರಿಯಾರ್ಕಲ್ ಮ್ಯಾಟ್ರಿಯಾರ್ಕಲ್ಲಿಂದ ಪೆಟ್ರಿಯಾರ್ಕಲ್ ಬದಲಾಗುವ ಹಳೆಯ ಸಂತಾನ ಹೋಗಿ ಇದು ಬಂತಲ್ಲ,
ಮೆಟ್ಲಾರ್ಕಲ್, ಹೌದು. ಪೊನ್ನಾಳ್ಮೆ.
ಅದನ್ನು ಇಟ್ಕೊಂಡು ಅದು ಹೇಗೆ ಆಸ್ತಿ ಜಗಳವಾಗಿ ಕಾಣುತ್ತೆ. ಆ್ಯಂಡ್ ನಮಗೆ ಅದ್ರ ಬಗ್ಗೆ ತುಂಬ ಏನೇನೋ ಇತ್ತು ಕಲ್ಪನೆ, ಅದನ್ನೆಲ್ಲ ಇಟ್ಕೊಂಡು ಮಾಡ್ಬೋದು. ಅದಾಗಲಿಲ್ಲ ಕೊನೆಗೂ. ನಾನು ಅದನ್ನು, ಯಾಕಂದರೆ ನಮ್ಮ ನಟರಿಗೆ ಆಸಕ್ತಿ ಇದ್ದರೂ ಅವರು ಹಿಂಬಾಲಕರು ಯಾರೋ ಸರ್ ಅದು ನಿಮ್ಮ ಇಮೇಜ್ ಹಾಳಾಗ್ಬಿಡುತ್ತೆ ಅಂತ ಹೇಳೋ ಇನ್ನೇನು ಹೇಳ್ತಾರೆ ಅಂತ.
ಬಿಡೋದಿಲ್ಲ.
ಅದು ಸ್ವಲ್ಪ ದೊಡ್ಡ ಸಮಸ್ಯೆ. ನಾನು ದೊಡ್ಡ ನಟನ, ದಕ್ಷಿಣ ಭಾರತದ ಒಬ್ಬ ದೊಡ್ಡ ನಟನ ಸಿನಿಮಾ ಕೇಳೋಕ್ಕೆ ಹೋಗಿದ್ದೆ. ಅವ್ರು ಹೇಳಿದರು, ಎಲ್ಲ ಕತೆ ಕೇಳಿದ ಮೇಲೆ ಎಷ್ಟು ಬಜೆಟ್ ಫಿಲ್ಮು ಕೇಳಿದ್ರು. ನಾನು ಬಜೆಟ್ ಹೇಳಿದೆ, ಹಾಗೆ NFDC ಕೊಡೋ ಬಜೆಟ್ ಇಷ್ಟೇ, ನಾನು ಗಿರೀಶ್ ಒಂದು ಕೆಲಸ ಮಾಡು, ಅಷ್ಟು ಬಜೆಟ್ ನಿಂಗೆ ಕೊಟ್ಬಿಡ್ತೀನಿ, ನೀನು ನಾನೊಂದು ಕತೆ ಹೇಳ್ತೀನಿ, ಅದು ಡೈರೆಕ್ಟ್ ಮಾಡು, ನಾನು ಈ ಸಿನಿಮಾ ಮಾಡಲ್ಲ ಅಂದರು. ನಾನು ಆಯಿತು ಬಿಡಿ, ನಾನು ಆ ಸಿನಿಮಾ ಮಾಡಲ್ಲ ಅಂತ ಎದ್ದು ಬಂದೆ. ಹಾಗಾಗಿ ಅದೊಂದು ಸಣ್ಣ ಬ್ರಿಡ್ಜ್ ಕನ್ನಡದಲ್ಲಿ ಸಾಧ್ಯ ಆಗಿಲ್ಲ. ಈಗ ಮಮ್ಮೂಟಿ, ಮೋಹನ್ ಲಾಲ್ ಎಲ್ಲ ಅತ್ಲಾಗೆ ಅಡೂರು ಗೋಪಾಲಕೃಷ್ಣನ ಸಿನಿಮಾದಲ್ಲೂ ಮಾಡ್ತಾರೆ, ಇತ್ಲಾಗೆ ಶಾಜಿ ಅವ್ರ ಸಿನಿಮಾದಲ್ಲೂ ಮಾಡ್ತಾರೆ, ತುಂಬಾ ಡಿಫ್ರೆಂಟಾಗಿ ಮಾಡ್ತಾರೆ.
ಬಹುಶಃ ಕನ್ನಡದ ಒಂದು ಸಮಸ್ಯೆ ಅದು. ಕನ್ನಡದ.
ಕನ್ನಡದಲ್ಲಿ ಅದು ಆಗಲಿಲ್ಲ ಅಂತ ನಾನು ತುಂಬ ಜನ ನಟರನ್ನು ಅಪ್ರೋಚ್ ಮಾಡಿದೆ, ಮಾಡಲ್ಲ ಅಂತಂದರು. ಹಾಗೆ ಏನು ವಿಷ್ಣುವರ್ಧನ್ ಅವ್ರ ಜೊತೆ, ಅನಂತ್ನಾಗ್ ಅವ್ರ ಜೊತೆ ಎಲ್ಲರೂ ಒಂದು ಮಾಡಬೇಕು ಅಂತ ಮಾಡಿದೆ. ಈ ಥರ ಕಥೆಗಳನ್ನು ನಾವು ಮಾಡಲ್ಲ ಅಂತಂದರು. ಸರಿ, ನಾನು ಸಂತೋಷ.